ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಮಾಡಿ ಮಾಡಿ ಹೋದವರಿಗೆ ಪದವಿಯಾದಡೆ, ಅದು ನ್ಯಾಯವಾಯಿತು ದೇವರಲ್ಲಿ. ಮಾಡಿ ಮಾಡದೆ ಹೋದವರಿಗೆ ಪದವಿಯಾದಡೆ, ಅದು ನ್ಯಾಯವೇ ದೇವರಲ್ಲಿ. ಮಾಡಿ ಶುದ್ಧನಾದೆನೆಂಬುದು ಮನದ ಭ್ರಮೆ, ಮಾಡದೆ ಶುದ್ಧನಾದನೆಂಬುದು ಮನದ ಭ್ರಮೆಯದು. ಗಂಗೆಯ ಮುಳುಗಿದವರೆಲ್ಲ ಶುದ್ಧ, ಇದು ಸತ್ಯ, ಇದು ಅಸತ್ಯ. ಕಪಿಲಸಿದ್ಧ ಮಲ್ಲಿಕಾರ್ಜುನ. ಶಿವಯೋಗಿ ಸಿದ್ದರಾಮೇಶ್ವರರ ವಚನ. ಈ ಪದವಿ ಪ್ರಶಸ್ತಿಗಳನ್ನು ಕುರಿತ ಹಾಗೆ ಅಪರೂಪದ ವಿಚಾರಗಳ ಪ್ರಸ್ತಾಪ ಈ ವಚನದಲ್ಲಿದೆ. ಇವತ್ತು ಪದವಿ ಪ್ರಶಸ್ತಿಗಳನ್ನು ಪಡೀಲಿಕ್ಕೆ ಅರ್ಹತೆಗಿಂತ ಲಾಭಿ ಮುಖ್ಯ. ಇಂಥದೇ ಪರಿಸ್ಥಿತಿಯನ್ನು ಎಲ್ಲ ಕಡೆ ನಾವು ಕಾಣ್ತಾ ಇದ್ದೇವೆ. ಅರ್ಹರಿಗೆ ಅವು ಸಿಗದೆ ಅನರ್ಹರಿಗೆ ಹೆಚ್ಚು ಸಿಗುವಂಥ ಸಾಧ್ಯತೆಗಳನ್ನು ನೋಡ್ತಾ ಇದ್ದೇವೆ. ಅರ್ಹರು ತಮಗೆ ಪದವಿ ಪ್ರಶಸ್ತಿ ಸಿಗಬೇಕು ಅಂತ ಯಾವ ಕೆಲಸ ಕಾರ್ಯಗಳನ್ನು ಮಾಡೋದಿಲ್ಲ. ಅವರಿಗೆ ಅದೊಂದು ಕಾಯಕ ಅನ್ನುವಂಥ ಎಚ್ಚರ ಇದ್ದು ಆತ್ಮ ಸಂತೋಷಕ್ಕೆ ಅನುಗುಣವಾಗಿ ತಮಗೆ ಇಷ್ಟವಾದಂಥ ಕೆಲಸ ಕಾರ್ಯಗಳನ್ನು ಅವರು ಮಾಡ್ತಾರೆ. ಉದಾಹರಣೆಗೆ, ಒಬ್ಬ ಕೃಷಿಕ ತಾನು ಮಾಡುವಂಥ ಕೃಷಿ ಕಾಯಕಕ್ಕೆ ಸರ್ಕಾರ ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳು ಪ್ರಶಸ್ತಿಯನ್ನು ನೀಡಿ ಪುರಸ್ಕಾರ ಮಾಡಲಿ ಅಂತ ಅವನು ಕಾಯಕ ಮಾಡಲ್ಲ. ಬದಲಾಗಿ ಅದು ತನ್ನ ಜವಾಬ್ದಾರಿ, ತನ್ನ ಮನೆತದ ಜನರಿಗೆ ಬೇಕಾದಂಥ ಆಹಾರ ಪದಾರ್ಥಗಳನ್ನು ಮತ್ತು ಆರ್ಥಿಕ ಬೆಳೆಗಳನ್ನು ಬೆಳೆಯುವಂಥದ್ದು ತನ್ನ ಧರ್ಮ ಅಂತ ಭಾವಿಸಿ ನಿಷ್ಠೆ ನಿಷ್ಪೃಹತೆಯಿಂದ ತನ್ನ ವ್ಯವಸಾಯದ ಕಾಯಕವನ್ನು ಅವನು ಮಾಡ್ತಾನೆ. ಕಾಯಕ ಮಾಡುವ ಜವಾಬ್ದಾರಿ ನನ್ನದಪ್ಪ, ಫಲಾಫಲ ದೇವ್ರದು ಅನ್ನುವಂಥ ವಿಶ್ವಾಸ ಅವನದಾಗಿರುತ್ತೆ. ಇಂಥ ನಿಷ್ಪೃಹತೆ ನಿಷ್ಠೆ ಇದ್ದಾಗ ಅವನ ಕಾಯಕವನ್ನು ಮೆಚ್ಚಿ ಪ್ರಶಸ್ತಿ ಪುರಸ್ಕಾರಗಳು ಬಂದರೆ ಅದು ಆ ಪ್ರಶಸ್ತಿಗೆ ಗೌರವ. ಇವತ್ತು ಬಹುತೇಕ ಅರ್ಹರು ಪ್ರಶಸ್ತಿ ಪುರಸ್ಕಾರಗಳಿಂದ ವಂಚಿತರಾಗ್ತಾ ಇರೋದನ್ನು ನೋಡ್ತೇವೆ. ಹಾಗಂತ ನನಗೆ ಅರ್ಹತೆ ಇದ್ದರೂ ಪ್ರಶಸ್ತಿ ಬರಲಿಲ್ಲ ಅಂತ ಹೇಳಿ ಅವ್ರು ಯಾರು ಕೊರಗೋದಿಲ್ಲ, ಚಿಂತೆ ಮಾಡಲ್ಲ. ಬದಲಾಗಿ ತಮ್ಮ ಕಾಯಕವನ್ನು ತಾವು ಮಾಡ್ತಾ ಸಂತೋಷವನ್ನು ಅನುಭವಿಸ್ತಾರೆ. ಈ ನೆಲೆಯಲ್ಲಿ ಬೆಳಕು ಚೆಲ್ಲುವಂತೆ ಸಿದ್ದರಾಮೇಶ್ವರು ಈ ವಚನದಲ್ಲಿ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.
ಇಲ್ಲಿ ಕೇವಲ ಲೌಕಿಕ ಪದವಿ ಕುರಿತು ಮಾತನಾಡಿದ್ದಾರೆ ಅಂತ ಅನಿಸೋದಿಲ್ಲ. ಅದು ಆಧ್ಯಾತ್ಮಿಕ ಮತ್ತು ಅನುಭಾವಿಕವೂ ಆಗಿರಬೇಕು ಅನ್ನುವಂಥ ಸಂದೇಶ ಇದೆ. ವ್ಯಕ್ತಿ ಆತ್ಮಾವಲೋಕನ ಮಾಡಿಕೊಳ್ತಾ ತನ್ನೊಳಗೆ ತಾನು ಮಾಗ್ತಾ ಲಿಂಗಾಂಗ ಸಮರಸ ಸುಖದ ಮೂಲಕ ಲೋಕ ಕಲ್ಯಾಣದ ಕಾರ್ಯದಲ್ಲೂ ತೊಡಗಿದಾಗ ಅವನಿಗೆ ಪ್ರಶಸ್ತಿ ಬಂದರೆ ಅದು ದೇವರ ದೃಷ್ಟಿಯಲ್ಲಿ ನ್ಯಾಯನೇ, ಅರ್ಹತೆಗೆ ಮನ್ನಣೆ ದೊರೀತು ಅಂತ ಖುಷಿ ಪಡ್ಬೋದು. ಬದಲಾಗಿ ಯಾವುದೇ ಸತ್ಕಾರ್ಯಗಳನ್ನು ಮಾಡದೆ ಕುಟಿಲತೆಯನ್ನೇ ತನ್ನ ಬದುಕಿನ ಬಂಡವಾಳ ಮಾಡಿಕೊಂಡು ತಾನು ಒಬ್ಬ ಆಧ್ಯಾತ್ಮವಾದಿ, ಗುರು, ಜಗದ್ಗುರು ಅಂತ ಬಿಂಬಿಸಿ ವಿವಿಧ ಪದವಿ ಪ್ರಶಸ್ತಿಗಳನ್ನು ಗಿಟ್ಟಿಸ್ಕೊಂಡ್ರೆ ಅದು ದೇವರ ದೃಷ್ಟಿಯಲ್ಲಿ ಖಂಡಿತ ನ್ಯಾಯ ಅಲ್ಲ. ನಿಜಕ್ಕೂ ಈ ವಚನ ಎಲ್ಲರ ಅರಿವಿನ ಕಣ್ಣನ್ನು ತೆರೆಸುವ ಹಾಗೆ ಇದೆ. ಮನುಷ್ಯ ಏನೇ ಮಾಡಿದರೂ ತನ್ನ ಮನಸ್ಸು ಮೆಚ್ಚಬೇಕು, ಮನದೊಡೆಯ ಮಹಾದೇವ ಮೆಚ್ಚಬೇಕು. ಅದನ್ನು ಬಿಟ್ಟು ತೋರಿಕೆಗೆ ಅಥವಾ ಪ್ರದರ್ಶನಕ್ಕೆ ಏನೂ ಮಾಡಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ವಚನ ನೀಡಿದೆ. ಅಷ್ಟೇ ಅಲ್ಲ, ಇದು ಜನರಿಗೆ ಪಾಠ ಕಲಿಸುವಂಥದ್ದು ಕೆಲಸನೂ ಮಾಡುತ್ತೆ ಅಂತ ಅನಿಸುತ್ತೆ. ಅನರ್ಹರಿಗೆ ಪದವಿ ಪ್ರಶಸ್ತಿಗಳು ಸಲ್ಲಬಾರದು ಅನ್ನುವಂಥ ನೀತಿನೂ ಇಲ್ಲಿದೆ. ಮನುಷ್ಯ ಏನೇ ಮಾಡಿದರೂ ನಾನು ಮಾಡಿದೆ ಅನ್ನುವಂಥ ಅಹಂಭಾವ ಅವನ ಮನೆಯ ಮನದಲ್ಲಿ ಸುಳಿಬಾರದು. ಅದು ತನ್ನ ಕರ್ತವ್ಯ, ಮಾಡಬೇಕಾದ ಕಾಯಕ ಮಾಡಿದ್ದೇನೆ ಅನ್ನುವಂಥ ವಿನೀತ ಮನೋಭಾವ ಇರಬೇಕು. ಬದಲಾಗಿ ನಾನು ಅದನ್ನು ಮಾಡಿದ್ರಿಂದ ಪ್ರಶಸ್ತಿ ಬಂತು, ನಾನು ಶುದ್ಧನಾದೆ ಅಂದ್ಕೊಂಡ್ರೆ ಅದೊಂದು ಭ್ರಮೆ. ಬಹುತೇಕ ಜನರು ಇಂಥ ಭ್ರಮಾಲೋಕದಲ್ಲೇ ತೇಲಾಡ್ತಾ ಇರ್ತಾರೆ. ಹಾಗಾಗಿ ಅಂಥ ಭ್ರಮೆಯಿಂದ ಮುಕ್ತನಾಗಿ ಮನುಷ್ಯ ಮಾಡಬೇಕಾದದ್ದನ್ನು ಮಾಡಬೇಕು ಅನ್ನುವಂಥ ಸದಾಶಯ ಸಿದ್ದರಾಮೇಶ್ವರರದು. ಕೆಲವರು ಏನೂ ಮಾಡದೆ ಪ್ರದರ್ಶನ ಪ್ರವೀಣರಾಗಿರ್ತಾರೆ. ಅಧರ್ಮದ ಚಟುವಟಿಕೆಗಳಲ್ಲೇ ಇದ್ದರೂ ತಾವು ಧರ್ಮವಂತರಂತೆ ಕಂಡವರ ಸಂಪತ್ತನ್ನು ದೋಚ್ತಾ ಕಾಯಕ ಶ್ರದ್ಧೆಯಿಂದ ಇದನ್ನೆಲ್ಲ ಸಂಪಾದಿಸೇವಿ ಅನ್ನುವಂಥ ಪೋಸ್ ಕೊಡ್ತಾರೆ. ಅದರ ಮೂಲಕ ತಮ್ಮದು ಶುದ್ಧ ಜೀವನ ಅನ್ನುವಂಥ ನಟನೆ ಮಾಡ್ತಾರೆ. ಅದು ಅವರ ಮನದ ಭ್ರಮೆ ಅಂತ ಎಚ್ಚರಿಸಿ ಅವರು ಹೋಗಬೇಕಾದ ದಾರಿ ಯಾವುದು ಅನ್ನುವಂಥ ಮಾರ್ಗದರ್ಶನವನ್ನು ವಚನದಲ್ಲಿ ಮಾಡಿದ್ದಾರೆ. ಮುಂದಿನ ಸಾಲಿನಲ್ಲಿ ಗಂಗೆಯ ಮುಳುಗಿದವರೆಲ್ಲ ಶುದ್ಧ, ಇದು ಸತ್ಯ, ಇದು ಅಸತ್ಯ.
ಇದು ಈ ರೀತಿ ಹೇಳಿರುವಂಥದ್ದು ಗಮನಾರ್ಹ. ಗಂಗೆಯಲ್ಲಿ ಸ್ನಾನ ಮಾಡಿದರೆ ಪವಿತ್ರರಾಗ್ತಾರೆ ಅನ್ನುವಂಥ ನಂಬಿಕೆ ಜನಜನಿತವಾಗಿದೆ. ಇದು ಸತ್ಯನೂ ಹೌದು, ಅಸತ್ಯನೂ ಹೌದು. ಈ ಎರಡೂ ಪದಗಳನ್ನು ವಚನಕಾರರು ಬಳಸಿದ್ದಾರೆ. ಯಾಕೆ ಬಳಸಿದ್ರು ಅಂತ ನಾವು ಚಿಂತನೆ ಮಾಡಬೇಕಾಗಿದೆ. ಗಂಗೆಯಲ್ಲಿ ಮುಳುಗಿ ಮೇಲೆದ್ದ ಮಾತ್ರಕ್ಕೆ ಯಾರೂ ಶುದ್ಧರಾಗೋದಿಲ್ಲ. ಅವ್ರು ಮಾಡಿದ ಪಾಪಗಳೆಲ್ಲ ಕರಗಿ ಹೋಗಲ್ಲ. ಹಾಗೆ ಮುಳುಗುವ ವ್ಯಕ್ತಿ, ನಾನು ಇದುವರೆಗೂ ಮಾಡಬಾರದ ಪಾಪದ ಕಾರ್ಯಗಳನ್ನು ಮಾಡಿದ್ದೀನಿ, ಅಂಥ ಪಾಪ ಕಾರ್ಯಗಳಿಂದ ಮುಕ್ತಿ ಪಡೀಲಿ ಪಡಿಬೇಕು ಅಂತಲೇ ಈ ಗಂಗೆಯಲ್ಲಿ ಮುಳುಗಿ ಹೇಳ್ತಾ ಇದ್ದೀನಿ ಅನ್ನುವಂಥ ಸಂಕಲ್ಪ ಮಾಡಿಕೊಂಡು ಗಂಗಾ ಸ್ನಾನ ಮಾಡಿದರೆ ಮತ್ತು ಅದರಂತೆ ಮುಂದೆ ನಡೆದುಕೊಂಡ್ರೆ ಅವನು ಶುದ್ಧನಾಗ್ತಾನೆ. ಆಗ ಗಂಗೆಯಲ್ಲಿ ಮುಳುಗಿದವರು ಶುದ್ಧರಾಗ್ತಾರೆ ಅನ್ನುವಂಥ ಮಾತು ಸತ್ಯ ಆಗುತ್ತೆ. ಆದರೆ ಆತ ಪಶ್ಚಾತ್ತಾಪದ ಉರಿಯಲ್ಲಿ ಬೇಯಿದೆ, ತನ್ನದ ಪಾಪದ ಕಾರ್ಯದಿಂದ ಮುಕ್ತನಾಗಬೇಕು ಅನ್ನುವಂಥ ಸಂಕಲ್ಪ ಮಾಡದೆ ಗಂಗೆಯಲ್ಲಿ ಎಷ್ಟು ಸಾರಿ ಮುಳುಗಿದ್ರೂ ಪಾಪಗಳು ಪರಿಹಾರ ಆಗೋಲ್ಲ. ನದಿಯಿಂದ ಹೊರಬಂದ ಮೇಲೆ ಮತ್ತೆ ಮತ್ತೆ ಪಾಪ ಕಾರ್ಯಗಳಲ್ಲಿ ತೊಡಗಿಕೊಂಡ್ರೆ ಅವನು ಗಂಗೆಯಲ್ಲಿ ಮುಳುಗಿದ್ದು ಅರ್ಥಹೀನ. ಹಾಗೆ ಮುಳುಗಿದವರೆಲ್ಲ ಶುದ್ಧರಾಗ್ತಾರೆ ಅನ್ನುವಂಥದ್ದು ಒಂದು ಭ್ರಮೆ. ಈ ವಾಸ್ತವ ಸತ್ಯವನ್ನು ತುಂಬ ಮಾರ್ಮಿಕವಾಗಿ ಸಿದ್ದರಾಮೇಶ್ವರ ಶರಣರು ಈ ವಚನದಲ್ಲಿ ಮನಗಾಣಿಸಿದ್ದಾರೆ. ಈ ನಿಟ್ಟಿನಲ್ಲಿ ಮನುಷ್ಯ ಶುದ್ಧಾಂತಃಕರಣದಿಂದ ಕಾಯಕ ತತ್ವವನ್ನು ಮೈಗೂಡಿಸ್ಕೊಂಡ್ರೆ ಭಗವಂತ ಅವನಿಗೆ ಬೇಕಾದಂಥ ಪದವಿಯನ್ನು ಕರುಣಿಸ್ತಾನೆ. ಭಗವಂತ ಕರುಣಿಸುವಂತಹ ಪದವಿ ಮುಖ್ಯವೇ ಹೊರತು ಲೌಕಿಕವಾಗಿ ಏನೇನೋ ಲಾಭಿ ಮಾಡಿ ಪದವಿ ಪ್ರಶಸ್ತಿಗಳನ್ನು ಪಡೆಯೋದಿದೆಯಲ್ಲ, ಅದು ಮುಖ್ಯ ಅಲ್ಲ ಅನ್ನುವಂಥ ನೀತಿ ವಾಕ್ಯ ಇಲ್ಲಿದೆ.
ಮಾಡಿ ಮಾಡಿ ಹೋದವರಿಗೆ ಪದವಿಯಾದಡೆ, ಅದು ನ್ಯಾಯವಾಯಿತು ದೇವರಲ್ಲಿ, ಅದು ನ್ಯಾಯವಾಯಿತು ದೇವರಲ್ಲಿ. ಮಾಡಿ ಮಾಡಿ ಹೋದವರಿಗೆ ಪದವಿಯಾದಡೆ, ಮಾಡಿ ಮಾಡಿ ಹೋದವರಿಗೆ ಪದವಿಯಾದಡೆ, ಅದು ನ್ಯಾಯವಾಯಿತು ದೇವರಲ್ಲಿ, ಅದು ನ್ಯಾಯವಾಯಿತು ದೇವರಲ್ಲಿ.
ಮಾಡಿ ಮಾಡದೆ ಹೋದವರಿಗೆ ಪದವಿಯಾದಡೆ, ಮಾಡಿ ಮಾಡದೆ ಹೋದವರಿಗೆ ಪದವಿಯಾದಡೆ, ಅದು ನ್ಯಾಯವೇ ದೇವರಲ್ಲಿ, ಅದು ನ್ಯಾಯವೇ ದೇವರಲ್ಲಿ. ಮಾಡಿ ಮಾಡಿ ಹೋದವರಿಗೆ ಪದವಿಯಾದಡೆ, ಅದು ನ್ಯಾಯವಾಯಿತು ದೇವರಲ್ಲಿ, ಅದು ನ್ಯಾಯವಾಯಿತು ದೇವರಲ್ಲಿ. ಮಾಡಿ ಶುದ್ಧನಾದನೆಂಬುದು ಮನದ ಭ್ರಮೆ, ಮಾಡಿ ಶುದ್ಧನಾದನೆಂಬುದು ಮನದ ಭ್ರಮೆ, ಮಾಡದೆ ಶುದ್ಧನಾದನೆಂಬುದು ಮನದ ಭ್ರಮೆಯದು, ಮಾಡದೆ ಶುದ್ಧನಾದನೆಂಬುದು ಮನದ ಭ್ರಮೆಯದು. ಗಂಗೆಯ ಮುಳುಗಿದವರೆಲ್ಲ ಶುದ್ಧ, ಗಂಗೆಯ ಮುಳುಗಿದವರೆಲ್ಲ ಶುದ್ಧ. ಇದು ಸತ್ಯ, ಇದು ಅಸತ್ಯ, ಇದು ಸತ್ಯ, ಇದು ಅಸತ್ಯ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಮಾಡಿ ಮಾಡಿ ಹೋದವರಿಗೆ ಪದವಿಯಾದಡೆ, ಅದು ನ್ಯಾಯವಾಯಿತು ದೇವರಲ್ಲಿ, ನ್ಯಾಯವಾಯಿತು ದೇವರಲ್ಲಿ. ಮಾಡಿ ಮಾಡದೆ ಹೋದವರಿಗೆ ಪದವಿಯಾದಡೆ, ಮಾಡಿ ಮಾಡದೆ ಹೋದವರಿಗೆ ಪದವಿಯಾದಡೆ, ಅದು ನ್ಯಾಯವೇ ದೇವರಲ್ಲಿ, ಅದು ನ್ಯಾಯವೇ ದೇವರಲ್ಲಿ. ಮಾಡಿ ಮಾಡಿ ಹೋದವರಿಗೆ ಪದವಿಯಾದಡೆ, ಅದು ನ್ಯಾಯವಾಯಿತು ದೇವರಲ್ಲಿ, ಅದು ನ್ಯಾಯವಾಯಿತು ದೇವರಲ್ಲಿ, ಅದು ನ್ಯಾಯವಾಯಿತು ದೇವರಲ್ಲಿ, ಅದು ನ್ಯಾಯವಾಯಿತು ದೇವರಲ್ಲಿ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.